ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನುಪಾಟೀಲ್. ಈ ಕ್ಷಣದ breaking news ಏನಿದೆ ಬನ್ನಿ ನೋಡೋಣ. ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಗ್ತಾ ಇದೆ. ಕಾರು ಚಾಲಕನಿಂದಲೇ ಅಶ್ಲೀಲ ವಿಡಿಯೋದ ಪೆನ್ ಡ್ರೈವ್ ರಿಲೀಸ್ ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಈ ಕಾರ್ ಡ್ರೈವರ್ ಕಾರ್ತಿಕ್ ಏನಿರ್ತಾನೆ ಅಲ್ವಾ, ಸೊ ಆತನ ಹೆಸರಲ್ಲಿ ಪ್ರಜ್ವಲ್ ರೇವಣ್ಣ 13 ಎಕರೆ ಜಾಗವನ್ನ ಆತನ ಹೆಸರಲ್ಲಿ ಇತ್ತು ಅನ್ನುವಂತಹ ಮಾಹಿತಿ ಕೂಡ ಇದೆ. ಈ 13 ಎಕರೆ ಜಾಗ ಏನಿದೆ ಅದನ್ನ ಪ್ರಜ್ವಲ್ ರೇವಣ್ಣ ವಾಪಸ್ ಕೇಳಿದಾಗ ಕಿರಿಕ್ ಸ್ಟಾರ್ಟ್ ಆಗಿದೆ. ಸೊ ಆಗ ಕಾರ್ತಿಕ್ ಏನ್ ಮಾಡ್ತಾರೆ, ಈ 13 ಎಕರೆ ಜಾಗ ಏನಿದೆ ಅದು ನನ್ನ ಹೆಸರಲ್ಲಿದೆ ಅಂತ ಹೇಳ್ಬಿಟ್ಟು ಕಿರಿಕನ್ನ ಸ್ಟಾರ್ಟ್ ಮಾಡ್ತಾನೆ. ಸೊ ಈ ವಿಚಾರವಾಗಿ ಪ್ರಜ್ವಲ್ ಹಾಗೂ ಕಾರ್ತಿಕ್ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ ಅನ್ನುವಂತಹ ಮಾಹಿತಿ. ಈ ಜಾಗವನ್ನ ಏನು ಪ್ರಜ್ವಲ್ ರೇವಣ್ಣ ಅವರು ಕಾರ್ತಿಕ್ ಹೆಸರಿಗೆ ಮಾಡಿರ್ತಾರಲ್ವಾ, ಸೊ ಅದನ್ನ ವಾಪಸ್ ಕೇಳಿದಾಗ ಆತ ಕೊಡೋದಿಲ್ಲ. ಸೊ ಆ ವಿಚಾರವಾಗಿ ಇಬ್ಬರ ನಡುವೆ ಕೂಡ ಮಾತಿನ ಚಕಮಕಿ ಆಗತ್ತೆ, ಜಗಳ ಆಗತ್ತೆ. ಸೊ ವಾಪಸ್ ಕೊಡು ಅಂತ ಹೇಳ್ಬಿಟ್ಟು ಪ್ರಜ್ವಲ್ ರೇವಣ್ಣ ಈ ಕಾರ್ತಿಕ್ಗೆ ಟಾರ್ಚರ್ ಮಾಡ್ದ ಅನ್ನುವಂತಹ ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಸೊ ಫೈನಲಿ ಇದೀಗ ಸಂಸದ ಪ್ರಜ್ವಲ್ ರೇವಣ್ಣ ಡ್ರೈವರ್ ಆದಂತಹ ಕಾರ್ತಿಕ್ಗೆ ಆತನ ಹೆಸರಿಗೆ ಮಾಡಿರುವಂತಹ ಜಾಗನ ವಾಪಸ್ ಕೊಡ್ಲಿಲ್ಲ, ಸೊ ಅದಕ್ಕಾಗಿ ಟಾರ್ಚರ್ ಮಾಡಿದ್ರು ಅನ್ನುವಂತಹ ಆರೋಪ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಕಿಡ್ನಾಪ್ ಆರೋಪ ಮಾಡಿದ್ದ ಡ್ರೈವರ್ ಪತ್ನಿಗೂ ಕೂಡ ಗರ್ಭಪಾತ ಆಗುವಂತೆ ಹಲ್ಲೆ ಮಾಡಿದ್ರು ಅಂತ ಆರೋಪವನ್ನ ಮಾಡಲಾಗ್ತಾ ಇದೆ. ಬಲವಂತವಾಗಿ ನನ್ನ ಜಮೀನನ್ನ ಬರೆಸಿಕೊಂಡ್ರು ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಆಪ್ತನ ಕೈ ಸೇರಿದ್ದ ಪ್ರಜ್ವಲ್ ರದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಏನಿದೆಯಲ್ವಾ, ಸೊ ಅದು ಕಳೆದ ವಿಧಾನಸಭಾ ಚುನಾವಣೆ ಹೊತ್ತಲ್ಲೇ ಆಪ್ತನ ಬಳಿ ಇದ್ದ ಪೆನ್ ಡ್ರೈವ್ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಧಾನಸಭಾ ಚುನಾವಣೆಯ ವೇಳೆ ಕೋರ್ಟ್ನಿಂದ ಸ್ಟೇ ತಂದಿದ್ರು ಪ್ರಜ್ವಲ್ ರೇವಣ್ಣ ಅವರು. ಇದೀಗ ಲೋಕಸಭಾ ಚುನಾವಣೆ ವೇಳೆ ಪ್ರಜ್ವಲ್ ಪೆನ್ ಡ್ರೈವ್ ರಿಲೀಸ್ ಮಾಡಿದ್ದಾರೆ. ಸೊ ಅಂದಿನ ವಿವಾದದಿಂದಲೇ ಪ್ರಜ್ವಲ್ ರೇವಣ್ಣ ಕರಾಳ ಮುಖ ಬಯಲಾಗಿದೆ. ಕಿಡ್ನಾಪ್ ಆರೋಪ ಮಾಡ್ತಾ ಇದ್ದಾರೆ ಡ್ರೈವರ್ ಕಾರ್ತಿಕ್. ಪತ್ನಿಗೂ ಕೂಡ ಗರ್ಭಪಾತ ಆಗುವಂತೆ ಹಲ್ಲೆಯನ್ನು ಮಾಡಿದ್ರು ಅಂತ ಕೂಡ ಡ್ರೈವರ್ ಆರೋಪವನ್ನ ಮಾಡಿದ್ದಾನೆ. ಬಲವಂತವಾಗಿ ನನ್ನ ಜಮೀನನ್ನ ಬರೆಸಿಕೊಂಡ್ರು. ಈ ವೇಳೆ ಆಪ್ತನ ಕೈ ಸೇರಿದ್ದ ಪ್ರಜ್ವಲ್ ರದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಏನಿತ್ತಲ್ವಾ, ಸೊ ಅದು ಕಳೆದ ವಿಧಾನಸಭಾ ಚುನಾವಣೆಯ ಹೊತ್ತಲ್ಲೇ ಆಪ್ತನ ಬಳಿ ಇತ್ತು ಪೆನ್ ಡ್ರೈವ್ ಅಂತ ಹೇಳಲಾಗ್ತಾ ಇದೆ. ಸೊ ವಿಧಾನಸಭಾ ಚುನಾವಣೆ ವೇಳೆ ಕೋರ್ಟ್ನಿಂದ ಸ್ಟೇ ತಂದಿದ್ರು ಪ್ರಜ್ವಲ್. ಇದೀಗ ಲೋಕಸಭಾ ಚುನಾವಣೆಯ ವೇಳೆ ಪ್ರಜ್ವಲ್ ಪೆನ್ ಡ್ರೈವ್ ರಿಲೀಸ್ ಆಗಿದೆ. ಸೊ ಈ ಎಲ್ಲಾ ಮಾಹಿತಿಗಳು ಕೂಡ ಇದೀಗ ಲಭ್ಯವಾಗ್ತಾ ಇರುವಂತದ್ದು. ಅಂದಿನ ವಿವಾದದಿಂದಲೇ ಪ್ರಜ್ವಲ್ ರೇವಣ್ಣ ಕರಾಳ ಮುಖ ಬಟಾಬೈಲಾಗಿದೆ. ಇದಿಷ್ಟು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ Vijayavani Digital ಎಲ್ಲ ಪೇಜಸ್ ಕೂಡ ಫಾಲೋ ಮಾಡಿ. ಧನ್ಯವಾದ.